ಕಟ್ಟಾಕ್ತೀನಿ ಅಂದ್ರೆ ಓಹೋ.
ಮಮ್ಮಿ, ಅಲೆಟ್ಟು ಮಮ್ಮಿ, ಅಯ್ಯೋ.
ನಾ ಬರೋದು.
ಮಮ್ಮಿ.
ಒಣಗೋಗಿರೋ ತಂದು I love you to ಓದ್ತವನೆ. I love you Chinni.
ಅಲೆಟ್ಟು mummy.
Hi friends, welcome back to my channel. ನಾನು ನಿಮ್ಮ ಪವಿತ್ರ. ನನ್ನ ಒಂಬತ್ತನೇ ವರ್ಷದ ವೆಡ್ಡಿಂಗ್ anniversary ಸೆಲೆಬ್ರೇಷನ್ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಯಜಮಾನರು ಕಾಲು ಚೈನ್ ಗಿಫ್ಟ್ ಮಾಡೋಕ್ಕೆ ಅಂತ ನನಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕಾಲು ಚೈನ್ ಅಂದರೆ ನಂಗೆ ಯಾಕೆ ಇಷ್ಟ ಇಲ್ಲ, ಈ ಒಂಬತ್ತು ವರ್ಷದಲ್ಲಿ ಯಾಕೆ ನಾನು ಕಾಲು ಚೈನ್ ಹಾಕ್ಕೊಂಡಿಲ್ಲ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮದುವೆ ಟೈಮಲ್ಲಿ ಅಪ್ಪ ಕಾಲು ಚೈನ್ ಕೊಡಿಸಿರಲ್ಲ, ಆ ಕಾರಣ ನಮ್ಮ ಯಜಮಾನ್ರು ಫೋನ್ ಮಾಡಿ ನನಗೆ ಹೇಳಿರ್ತಾರೆ, ಕಾಲುಂಗುರ ಮತ್ತು ಕಾಲು ಚೈನ್ ನಾವೇ ತರ್ತೀವಿ ಅಂತ. ಅವ್ರು ಕಾಲು ಚೈನ್ ತಂದಿದ್ದರು ನಮ್ಮ ಅತ್ತೆ ಕೊಡೋದಿಲ್ಲ ಅದನ್ನು. ಇದೇ ಕಾರಣ ಇಟ್ಕೊಂಡು ಒಂದು ಬೀಗರ ಔತಣ ಅಂತ ಐದು ದಿನ, ಮದುವೆ ಆದ ಐದು ದಿನಕ್ಕೆ ಮಾಡ್ತಾರೆ. ಆ ಬೀಗರ ಔತಣದಲ್ಲಿ ಏನು ಮಾಡ್ತಾರೆ, ನಮ್ಮ ಅಪ್ಪನಿಗೆ ಒಂದಷ್ಟು ಅವಮಾನ ಮಾಡ್ತಾರೆ ನಮ್ಮ ಅತ್ತೆ. ಎಷ್ಟರ ಮಟ್ಟಿಗೆ ಅಂದರೆ, ಮದುವೆ ಹೊಸ್ದಾಗಿ ಮದುವೆ ಆಗಿದೆ, ಮಗಳಿಗೊಂದು ಕಾಲು ಚೈನ್ ಕೊಡಿಸಿಲ್ಲ, ಒಂದು ಒಳ್ಳೆ ಒಡವೆ ಕೊಡಿಸಿಲ್ಲ. ಹಾಗೆ ಇವರು ಚೈನ್ ಮಾಡಿಸ್ತೀನಿ ಅಂತ ಒಪ್ಕೊಂಡಿರ್ತಾರೆ ನಮ್ಮ ಯಜಮಾನ್ರಿಗೆ, ಅದನ್ನು ಕೂಡ ಕೊಟ್ಟಿರಲ್ಲ, ಟೈಮ್ ತೊಗೊಂಡಿರ್ತಾರೆ. ಆ ವಿಷಯ ಎತ್ಕೊಂಡು ಸ್ವಲ್ಪ ಜಗಳ ಮಾಡ್ತಾರೆ. ನಮ್ಮಪ್ಪ ನನ್ನ ಮೇಲೆ ಬೇಜಾರು ಮಾಡ್ಕೊಡ್ತಾರೆ, ಇವಳು ಹೇಳಿದಕ್ಕಲ್ವ ನಾನು ಚೈನ್ ತೊಗೊಟ್ಟಿಲ್ಲ, ಇಲ್ಲಾಂದರೆ ತೊಗೊಡ್ತಿದ್ದೆ ಅಂತ ಅಪ್ಪ ನನ್ನ ಮೇಲೆ ಬೇಜಾರು ಮಾಡ್ಕೋತಾರೆ. ಆಗ ನಮ್ಮ ಅಕ್ಕ, ಎರಡನೇ ಅಕ್ಕ ಕರ್ಕೊಂಡೋಗಿ ನನಗೆ ಕಾಲು ಚೈನ್ ಕೊಡಿಸ್ತಾರೆ. ಆ ಅಪ್ಪ ನನ್ನ ಮೇಲೆ ಎಷ್ಟು ಬೇಜಾರು ಮಾಡ್ಕೋತಾರೆ ಅಂದರೆ, ಒಂದು ವರ್ಷಗಳ ಕಾಲ ನನ್ನ ಯಾವುದೇ ರೀತಿ ಹಬ್ಬಕ್ಕೂ ಕರೆಯಲ್ಲ, ಅವರೂ ಬಂದು ನೋಡೋದಿಲ್ಲ. ಅಷ್ಟು ನನ್ನ ಮೇಲೆ ಬೇಜಾರು ಮಾಡ್ಕೋತಾರೆ. ನಾನು ಅನ್ನೋದವರಿಗೆ ನನ್ನ ಮೇಲೆ ಅವ್ರು ಬೇಜಾರು ಮಾಡ್ಕೊಳ್ಳೋದಲ್ಲ, ನಾನು ಅವ್ರ ಮೇಲೆ ಬೇಜಾರು ಮಾಡ್ಕೋಬೇಕು. ಯಾಕಂದರೆ ನಮ್ಮದು ಅರೇಂಜ್ ಮ್ಯಾರೇಜು, ಇದು ನಾನು ಆರಿಸ್ಕೊಟ್ಟಿದ್ದ ಜೀವನ ಅಲ್ಲ, ಅವ್ರು ನನಗೆ ಆರಿಸ್ಕೊಟ್ಟಂಥ ಜೀವನ. ಜನ ಐದೇ ದಿನಕ್ಕೆ ಅವ್ರು ಎಂಥ ಜನ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ನಾನು ಅಪ್ಪನ ಮೇಲೆ ಬೇಜಾರು ಮಾಡ್ಕೋಬೇಕು, ಅವ್ರು ನೋಡಿದ್ರೆ ನನ್ನ ಮೇಲೆ ಬೇಜಾರು ಮಾಡಿಕೊಂಡು ಒಂದು ವರ್ಷಗಳ ಕಾಲ ನನ್ನ ಮಾತಾಡ್ಸಲ್ಲ, ನನ್ನ ಬಂದು ನೋಡಲ್ಲ, ಒಂದು ಹಬ್ಬಕ್ಕೆ ಕರೆಯಲ್ಲ. ಅದರಿಂದ ಜಾಸ್ತಿ ನೋವು ಅನುಭವ್ಸಿದ್ದು ನಾನೇ. ನಮ್ಮ ಅತ್ತೆ ಇನ್ನೂ ಹಬ್ಬಕ್ಕೆ ಕರೆಯಲ್ಲ, ಯಾವುದಕ್ಕೂ ಕರೆಯಲ್ಲ, ಫೋನ್ ಮಾಡಲ್ಲ ಅಂತ ಇನ್ನೂ ಜಾಸ್ತಿ ಟಾರ್ಚರ್ ಅನುಭವ್ಸಿದ್ದು ನಾನೇ. ಅಪ್ಪ ನನ್ನ ಮೇಲೆ ಒಂದು ವರ್ಷ ಕಾಲ ಬೇಜಾರು ಮಾಡ್ಕೋತಾರೆ. ಈ ಕಾಲು ಚೈನ್ ನೋಡಿದಾಗಲೆಲ್ಲ ನನಗೆ ಸ್ವಲ್ಪ ಅದು ನೆನಪಾಗ್ತಾ ಇತ್ತು, ಹಾಗಾಗಿ ತೊಗೊಂಡೇ ಇರಲಿಲ್ಲ. ಅಕ್ಕ ಚೈನ್ ಕೊಡಿಸ್ತಾರೆ, ಅದಾದಮೇಲೆ ಜಗಳ ಆದಮೇಲೆ ಅಕ್ಕ ಕರ್ಕೊಂಡೋಗಿ ಕಾಲು ಚೈನ್ ಕೊಡಿಸ್ತಾರೆ, ಅದು ಹಾಕ್ಕೊಂಡಿದ್ದೆ, ಅದು ಇದುವರೆಗೂ ಇಟ್ಕೊಂಡಿದ್ದೆ, ಅವಳನ್ನ ನೆನಪಿಗೆ ಇಟ್ಕೊಂಡಿದ್ದೆ. ಈಗ ನನ್ನ ಒಂಬತ್ತನೇ ವರ್ಷದ anniversary ಗೆ ಹೊಸ ಕಾಲು ಚೈನ್ ತೊಗೋಬೇಕು ಅಂತ ಅನ್ನಿಸ್ತು. ಈಗ ಪ್ರೆಸೆಂಟ್ ನಾನು, ನನ್ನ ಮಕ್ಕಳು, ನನ್ನ ಯಜಮಾನ್ರು ತುಂಬ ಚೆನ್ನಾಗಿದ್ದೀವಿ. ಆಗ ಒಂದಷ್ಟು ಕಹಿ ಘಟನೆಗಳು ಆಗಿತ್ತು, ಅದು ನೆನಪಿಗೆ ನನಗೆ ಆ ಕಾಲು ಚೈನ್ ನೋಡಿದಾಗಲೆಲ್ಲ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಾಗಾಗಿ ಕಾಲು ಚೈನ್ ಅಂದರೆ ಹಾಕೋತಾ ಇರಲಿಲ್ಲ. ಈಗ ನಾವೆಲ್ಲ ಚೆನ್ನಾಗಿದ್ದೀವಿ, ಯಾಕೆ ಅದನ್ನು ನೆನೆಸ್ಕೋಬೇಕು, ನಮ್ಮ ಆಸೆ ಯಾಕೆ ಬಿಟ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಈ ವರ್ಷ ನಾನು ಕಾಲು ಚೈನ್ ತೆಗೆಸ್ಕೊಂಡೆ. ಇಷ್ಟೇ ನನಗೆ ಕಹಿ ಘಟನೆ ನನ್ನ ಲೈಫಲ್ಲಿ ಆಗಿದ್ದು. ಹಾಗಾಗಿ ಕಾಲು ಚೈನ್ ಹಾಕೋತಿಲ್ಲ. ಒಂಬತ್ತು ವರ್ಷ ನಾನು ಕಾಲು ಚೈನ್ ಹಾಕ್ಕೊಂಡೇ ಇಲ್ಲ. ನಮ್ಮ ಅಕ್ಕ ತಗೊಡ್ತೀನಿ ಅಂತ ಹೇಳಿದರು, ಅಮ್ಮ ತಗೊಡ್ತೀನಿ ಅಂತ ಹೇಳಿದರು, ಬೇಡ ಅಂತಲೇ ಹೇಳ್ತಾ ಇದ್ದೆ, ತೊಗೊಂಡೇ ಇರಲಿಲ್ಲ.
ಹಾಗೆ ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬೆಳ್ಳಿ ನಿಮ್ದು ಹಳೆ ಕಾಲು ಚೈನ್ ಏನಾದರೂ ಎಲ್ಲಾದರೂ ಹಾಕಿದರೆ, ಮಕ್ಕಳದು ಕೈ ಬಂದಿನೋ ಕಾಲ್ಗೆಜ್ಜೆನೋ ಎಲ್ಲಾದರೂ ಹಾಕ್ಬಿಟ್ಟಿದ್ರೆ ಎತ್ತಿಟ್ಕೊಳ್ಳಿ, ಅದು ಕೂಡ ಒಳ್ಳೆ ಬೆಲೆ ಇದೆ. ಆ ಚಿನ್ನಕ್ಕಷ್ಟೇ ಅಲ್ಲ, ಬೆಳ್ಳಿಗೂ ಕೂಡ ತುಂಬ ಬೆಲೆ ಇದೆ. ನನ್ನ ಕಾಲು ಚೈನು ಅಕ್ಕ ತೊಗೊಂಡಿದ್ದು ಅವಾಗ ನನಗೆ ಎರಡು ಸಾವಿರ ಏನೋ ಇತ್ತು. ಅದ್ರ ಜೊತೆಗೆ ನಾನು ಇನ್ನೊಂದು ಚೈನ್ ಹಾಕ್ದೆ. ಮೂರು ಚೈನಿಗೇ ನಾಲ್ಕು ಸಾವಿರ ಚೇಂಜು ದುಡ್ಡು ಆಗ್ತು ನಂದೇನೆ. ಅರವತ್ತು ರೂಪಾಯಿ ಹಂಗೇನೆ ಹಾಕ್ಕೊಂಡ್ರು. ವೇಸ್ಟೇಜು ತೆಗಿತಾರೆ, ನಮ್ಮದು ಎಷ್ಟು ಗ್ರಾಮ್ ಇದೆ ಅದ್ರ ಮೇಲೆ ಅರವತ್ತು ರೂಪಾಯಿ ಹಂಗೆ ಹಾಕಿದ್ರೆ ಅದರಲ್ಲಿ ನಂದು ಸಾವಿರದ ನಾನ್ನೂರು ರೂಪಾಯಿ ವೇಸ್ಟೇಜು ಹೇಳ್ತಿದ್ದಾರೆ, ವೇಸ್ಟೇಜು ಕೂಲಿ ಹೇಳ್ತಾ ಇದ್ದಾರೆ, ಅದು ತೆಗಿಬೇಕು ಅಂತ ಹೇಳಿ. ಹಾಗಾಗಿ ನನಗೆ ಕಾಲು ಚೈನು ಹೊಸದು ತೊಗೊಳಕ್ಕೆ ಹೋದಾಗ ಹತ್ತು ಸಾವಿರನೇ, ಎಂಟು ಹತ್ತು ಸಾವಿರನೇ ಮೇಲೇ ಇರುತ್ತೆ ಕಾಲು ಚೈನು. ಸಿಂಪಲಾಗಿ ಒಂದು ಎಳೆ ತೊಗೋತೀನಿ ಅಂತಂದರೆ ಹತ್ತು ಸಾವಿರ ಮೇಲೇ ಇತ್ತು. ಹಾಗಾಗಿ ಕಾಲು ಚೈನ್ ಹಾಕಿದ್ಮೇಲೆ ಸ್ವಲ್ಪ ಅಮೌಂಟು ನನಗೆ ಕಡಿಮೆ ಬೀಳ್ತು. ಮಕ್ಕಳದೆಲ್ಲ ಅಲ್ಲಿ ಇಲ್ಲಿ ಬಿಸಾಡಿರ್ತೀವಿ, ಕೈ ಬಂದು ಕಾಲು ಚೈನ್ ಎಲ್ಲ ಬಿಸಾಡಿರ್ತೀವಿ. ಎತ್ತಿಟ್ಕೊಂಡ್ರೆ ನೋಡಿ, ನಾವು ಬೆಳ್ಳಿನ ತೊಗೊಳಕ್ಕೆ ಹೋದಾಗ ಅದು ಹಾಕಿದಾಗ ಅಮೌಂಟು ಸ್ವಲ್ಪ ನಮಗೆ ಕಡಿಮೆ ಬೀಳುತ್ತೆ. ನಾನು ಅದು ಮೂರು ಚೈನ್ ಹಾಕಿ ಕಾಲು ಚೈನ್ ತೊಗೊಂಡೆ. ಎರಡು ಸಾವಿರ ಒಳಗೇನೆ ಕಾಲು ಚೈನ್ ತೊಗೊಂಡೆ, ಸಿಂಪಲಾಗಿರೋದು ತೊಗೊಂಡೆ. ಮನೆಗೆ ಬಂದ ತಕ್ಷಣ ನಾನು ಮಾಡಿದ ಕೆಲಸ, ನನ್ನ ಮಕ್ಕಳದ್ದು ಕೈ ಕೈ ಬಂದು ಮತ್ತು ಕಾಲ್ಗೆಜ್ಜೆ ಎಲ್ಲ ಎಲ್ಲ ಹಾಕ್ಬಿಟ್ಟಿದ್ದೆ. ಬಂದ ತಕ್ಷಣ ಹುಡುಕಿ ಒಂದು ಪರ್ಸ್ಗೆ ಹಾಕಿ ಎತ್ತಿ ಮಡಗಿದೆ. ಅಲ್ಲಿ ರೈಟ್ ನೋಡಿದ್ಮೇಲೆ ಅಲ್ಲಿ ಎಲ್ಲೆಲ್ಲೋ ಬಿಸಾಕಿದ್ದೆ. ನನ್ನ ಮಕ್ಕಳದ್ದೇ ಕೈ ಬಂದು ನಾಲ್ಕೈದು ಕೈ ಬಂದಿ ಇತ್ತು, ಮತ್ತು ಕಾಲು ಗೆಜ್ಜೆ ಕಾಲು ಮುರಿ ಎಲ್ಲ ಇತ್ತು, ಸೊಂಟದ ಗೆಜ್ಜೆ ಇದೆಲ್ಲ ಎಲ್ಲೆಲ್ಲೋ ಬಿಸಾಡಿದ್ದೆ. ಬಂದ ತಕ್ಷಣ ಎತ್ತಿಟ್ಟೆ. ಅಲ್ಲಿಂದ ಕಾಲು ಚೈನ್ ತೊಗೊಂಡು ಹೊರಟ್ವಿ. ಅಲ್ಲಿ ಹೋದ ತಕ್ಷಣ ನನ್ನ ಮಗ ಕೇಳೋದು ಫಸ್ಟು ಪಾನಿಪುರಿ. ಪಾನಿಪುರಿ ಅಂದರೆ ಅವನಿಗೆ ತುಂಬ, ಇಬ್ರಿಗೂ ಇಷ್ಟ. ಹೋಗಿ ಪಾನಿಪುರಿ ಅಂಗಡಿ ಮುಂದೆ ನಿಲ್ಸೋತನಕ ಬಿಡಲಿಲ್ಲ ಗಾಡಿನ. ಅಲ್ಲಿ ನಿಂತ್ಕೊಂಡು ಪಾನಿಪುರಿ ತೊಗೊಂಡ್ವಿ. ಮ ನನ್ನ ಮಕ್ಕಳಿಗೆ ಅಲ್ಲೇ ಕುತ್ಕೊಂಡು ತಿನ್ನಬೇಕು ಅಂತ ಆಸೆ. ಆದರೆ ನಮ್ಮ ಯಜಮಾನ್ರು ಏನು ತಿಂಡಿ ಬೇಕೋ ಮನೆಗೆ ತಂದು ಕೊಡ್ತಾರೆ, ಆದರೆ ಅಲ್ಲಿ ಹೊರ್ಗಡೆ ಮಾತ್ರ ಕರ್ಕೊಂಡು ಹೋಗಲ್ಲ. ಅದು ನನಗೂ ಬೇಜಾರು, ನನ್ನ ಮಗಳಿಗೂ ಬೇಜಾರು, ಬೋರ್ ಆಗ್ಬಿಟ್ಟಿರ್ತದೆ ಅವರಿಗೆ. ಅಲ್ಲೇ ಕರ್ಕೊಂಡೋಗಿ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತ ಕೇಳ್ತಾ ಇರ್ತಾರೆ. ನನ್ನ ಮಗ ಆಗಲೇ ಚೇರ್ ಹಾಕೊಂಡು ಕುತ್ಕೊಂಡ. ಪಾನಿಪುರಿ ಪಾರ್ಸೆಲ್ ತೊಗೊಂಡು ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ಚೈನು ವೀಡಿಯೋ ಮಾಡ್ತಾಯಿದ್ದೆ. ಹಾಕೊಳ್ಳೆ ಹಾಕೊಳ್ಳೆ ಅಂತ ನಮ್ಮ ಮನೆಯವ್ರು ರೇಗಿಸ್ತಾಯಿದ್ರು.
ಏನು ಹಾಕಳೆ?
ನಾನು ರಿಟರ್ನ್ ಗಿಫ್ಟ್ ಯಜಮಾನ್ರಿಗೆ ಬಟ್ಟೆ ಕೊಡಿಸ್ದೆ. ಬಟ್ಟೆ ಕೊಡಿಸಿದ್ರೆ ಅವ್ರು ಒಂದೇ ಒಂದು ಡೈಲಾಗು, ನನ್ನ ದುಡ್ಡಲ್ಲಿ ನನಗೆ ಕೊಡಿಸ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಹಾಗೆ ದುಡ್ಡು ನನಗೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ವ, ಬಟ್ಟೆ ಯಾಕೆ ತಂದೆ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ. ಬರ್ತಡೇಗೆ ಮತ್ತು anniversary ಗೆ ಎರಡಕ್ಕೂ ನಾನೇ ಮಿಸ್ ಮಾಡ್ದಂಗೆ ಬಟ್ಟೆ ಕೊಡಿಸ್, ಅವ್ರು ನನಗೇನು ಕೊಡಿಸ್ತಾರೋ ಇಲ್ವೋ ಬಟ್ಟೆ ಮಾತ್ರ ನಾನು ಕೊಡಿಸೇ ಕೊಡಿಸ್ತೀನಿ. ಬಟ್ಟೆ ತರುವಾಗ ಒಂದು ಪ್ಯಾಂಟ್ ತಂದೆ, ಅದು ಸ್ಟಿಚ್ ಹೋಗಿತ್ತು ಅಂತೇಳಿ ಮತ್ತೆ ರಿಟರ್ನ್ ಮಾಡಿದೆ. ಈ ಬಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಪ್ಯಾಂಟು ದೊಡ್ಡ ಸೈಜ್ ಬಂತು, ಮತ್ತೆ ರಿಟರ್ನ್ ಮಾಡಿದೆ. ಮತ್ತೆ ಚೇಂಜ್ ಮಾಡ್ಕೊಂಡು ಬಂದೆ. ಇದು anniversary ದಿನದ ಲಾಗು. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೆ. ಬೆಳಗ್ಗೆ ಲಂಚಿಗೆ ಅಂತ ಟೊಮೊಟೊ ಬಾತು, ಪಾಯಸ ಮತ್ತು ಮೊಸರು ಬಜ್ಜಿ, ಬಾಳೆಕಾಯಿ ಬಜ್ಜಿ ಮಾಡಿದ್ದೆ. ವಿಡಿಯೋ ಮಾಡಿದ್ರೆ ಬೈತಾಯಿದ್ರು, ಹಿಂಗೆ ವೀಡಿಯೋ ಮಾಡಿಬಿಟ್ಟು ನನಗೆ ತಂದ್ಕೊಡ್ತೀಯ ಹೊಟ್ಟೆ ನೋವು ಬರಲಿ ಅಂತ. ಬೆಳಗ್ಗೆ ಟಿಫನ್ ನಂದು, ಸಂಜೆ ಅವ್ರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಡಿನ್ನರ್ಗೆ, ಕರ್ಕೊಂಡು ಹೋಗಲಿಲ್ಲ.
ಯಾವ ಥರ ಕೇಕ್ ತಂದಿದ್ಯಾ?
Wow,
ಆ ಸಂಜೆ ಕೇಕ್ ತರಿಸಿ ತಂದಿದ್ದರು. ಆ ಕೇಕ್ ನೋಡಿದ ತಕ್ಷಣ ನನ್ನ ಮಕ್ಕಳು ಖುಷಿ. ಚೈನು ಹಾಕ್ಕೊಂಡಿರಲಿಲ್ಲ, anniversary ದಿನವೇ ಹಾಕ್ಕೊಳ್ಳೋಣ ಅಂತೇಳಿ ಎತ್ತಿಟ್ಟಿದ್ದೆ, ಆವತ್ತಿನ ದಿನ ಹಾಕ್ಕೊಂಡೆ.
ಒಂಚೂರು
ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಆಗಲಿಲ್ಲ ಊಟಕ್ಕೆ ಹೋಗೋಕ್ಕೆ. ಹಾಗಾಗಿ ಮನೇಲೇ ಕೇಕ್ ತಂದು ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಸೆಲೆಬ್ರೇಟ್ ಮಾಡಿ ಒಂದು ಕೇಕ್ ತಂದು ಆ ಮನೆಗೆ ಬಿರಿಯಾನಿ ತರಿಸ್ಬಿಟ್ಟಿದ್ರು.
ಅಕ್ಕಿ ಮತ್ತೆ
ಅವ್ರು ಹಂಗೆ ಹೊರ್ಗಡೆ ಹೋಗಿ ಊಟ ಮಾಡಬೇಕು ಅಂತ ನನಗೆ ನನ್ನ ಮಕ್ಕಳಿಗೆ ಆಸೆ. ಆದರೆ ಅವರು ಏನು ಬೇಕು ಹೇಳಿ ಮನೆಗೆ ತಂದು ಕೊಡ್ತೀನಿ, ಮನೆಯಲ್ಲೇ ತಿನ್ನಿ ಅಂತ ಹೇಳ್ತಾರೆ. ಇದು ಒಂದು ಬೇಜಾರು ನನಗೆ ಯಾವಾಗಲೂ. ಸಿಂಪಲಾಗಿ ನಮ್ಮ anniversary ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಚೋಟುಗೆ ಕೇಕ್ ಅಂದರೆ ಬರ್ತಡೇ, ಮಮ್ಮಿ ಬರ್ತಡೇ, ಅಪ್ಪನ ಬರ್ತಡೇ ಅಂತ ಹೇಳ್ತಿರ್ತಾನೆ. ಇಷ್ಟೇ ನಮ್ಮ ಸೆಲೆಬ್ರೇಷನ್.
ಅಯ್ಯ ನನ್ ಮಂಗ್ರೆ, ನನ್ ಗಂಡ ಹೀರೋ ತರ.
ನೀವು ಚೆನ್ನಾಗಿ ಕಾಣ್ತದೆ, ಅಪ್ಪ ಚೆನ್ನಾಗಿ ಕಾಣ್ತಲ್ಲ. ಬಟ್ಟೆ ಬಿಚ್ಚಿ ಯಾರಪ್ಪ? ಬಟ್ಟೆ ಬಿಚ್ಚಿ ಯಾರಪ್ಪ? ಬಟ್ಟೆ ಬಿಚ್ಚಿ ಯಾರಪ್ಪ? ಬಟ್ಟೆ ಬಿಚ್ಚಿ ಬಟ್ಟೆ ಬಿಚ್ಚಿ
ಇಷ್ಟಪ್ಪ ತರ.
ಬಟ್ಟೆ ಬಿಚ್ಚಪ್ಪ ಬಾಬಾ.
ಹಾಗೆ ಸಂಜೆ ಬಿರಿಯಾನಿ ತೊಗೊಬಂದು ಕೊಟ್ಟಿದ್ದರು. ಆ ಬಿರಿಯಾನಿ ಇಷ್ಟನೇ, ಅದ್ರದ್ರಲ್ಲಿ ಬರೋದೇ ಎರಡು ಪೀಸ್, ಅದಕ್ಕೆ ಬೇಜಾರು ನನಗೆ. ಇಷ್ಟೊಂದು ನನ್ನ ಮಗ ಚಿಕನ್ನು ಇಷ್ಟಿಷ್ಟು ದಪ್ಪ ಚಿಕನ್ ಹಾಕ್ಬಿಟ್ಟಿರ್ತಾರೆ, ಅದು ಎತ್ತಿ ತೋರಿಸ್ತಾ ಇದ್ದಾನೆ. ನನಗೆ ಕುಷ್ಕ ತಗೊಂಡು ಕಬಾಬ್ ತಗೊಬಿಡಿ ಅಂತ ಹೇಳಿದ್ದೆ.
ಹಂಗ ಅನ್ಬಾರ್ದು,
ಆ ಬಿರಿಯಾನಿನೇ ತರೋಣ, ಯಾವಾಗಲೂ ಕುಷ್ಕ ತಿಂತಿರ್ತೀವಿ ಅಂತೇಳಿ ಬಿರಿಯಾನಿನೇ ತೊಗೊಂಡು ಬಂದರು.
ತಿನ್ಬೇಕಂಗ ಅನ್ಬಾರ್ದು.
ಇಷ್ಟೇ ನಮ್ಮ ಸೆಲೆಬ್ರೇಷನ್, ನಮ್ಮ anniversary ಕೇಕು. ಇದು ನಮ್ಮ ಒಂಬತ್ತನೇ ವರ್ಷದ ವೆಡ್ಡಿಂಗ್ anniversary ಸೆಲೆಬ್ರೇಷನ್. ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you.